Hello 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 hello
ಇಷ್ಟೊತ್ತನ ಹವಾನ ಬೇರೆ, ನಮ್ ಬೆಳ್ಳಿ ಸಾಹೇಬ್ರು ಬಂದ ಮೇಲೆ ಹವಾನ ಬೇರೆ.
Hello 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 hello
ಅವ್ರಿಗೊಂದು ಚಪ್ಪಾಳೆ, ಸಾಹೇಬರಿಗೊಂದು ಜೋರಾದ ಚಪ್ಪಾಳೆ. ಗಣಿ ಒಳಗ್ರಿ ನಾಲ್ಕು ಹಬ್ಬ ಆದವ್ರಿ ಈಗ ಸರ್ಮಾಲೆ ಹಬ್ಬಿನ ಹಬ್ಬನ ಒಟ್ಟ ನಾಟಕ ಚಜ್ಜಕ ನಾಟಕ ಚಜ್ಜಕ ಹೊಡೆದಿದ್ದ ಹೊಡೆದಿದ್ದ ಕೂಗ್ ಹೊಡೆದಿದ್ದ ಹೊಡೆದಿದ್ದ. ಮೊದಲು ಉರ್ಸಾತ್ರೆ ನಾಟಕ ಆಯ್ತು, ಬಸವಪ್ಪನ ಜಾತ್ರೆ ಆತ್ರೆ ಅದು ನಾಟಕ ಆಯ್ತು, ನೆಕ್ಸ್ಟ್ ಓಕಳಿ ಆತ್ರೆ ಚಜ್ಜಕ ಆಯ್ತ್ರಿ. ಮತ್ತೀಗ ಗ್ರಾಮ ದೇವತೆ ಉತ್ಸವ ರೀ, ಊರ್ ತುಂಬ ಮೆರವಣಿಗೆ ಏನು, ನೀರು ಎರ್ಚಾಟೇನು, ಭಂಡಾರ ಎರ್ಚಾಟೇನು, ಏನ್ ಸಂಭ್ರಮ ರೀ ಗಣಿ ಒಳಗ. ಸುತ್ತ ಸುತ್ತ ಹನ್ನೆರಡು ಹರಿದಾರಿ ಒಳಗೆ ಸಿಗಂಗಿಲ್ರಿ ಇಂತ ವೈಭವ. ಈ ಯುವಕರಲ್ಲಿ ಒಂದು ನಂದು ಕೃತಜ್ಞತೆ. ಇದೇ ರೀತಿ ಯಾವತ್ತು ನೆಮ್ಮದಿಯಿಂದ ಜಾತಿ ಭೇದ ಇಲ್ಲದೆ ಜಾತ್ರೆಯನ್ನು ನೆರವೇರಿಸಿಕೊಡ್ಬೇಕಾಗಿ ನನ್ನ ವಿನಂತಿ ಮುಂದಿನ ದಿನಮಾನದೊಳಗೆ. ಯಾಕೆ ಹೇಳ್ತೀನಂದ್ರ ಈ ದೇಹ ಏನು ಹೊತ್ಕೊಂಡು ಹೋಗಂಗಿಲ್ಲ ಶ್ರೀಮಂತಿಗೆ. ನಮಗ್ ನೆಮ್ಮದಿ ಮುಖ್ಯ, ಶ್ರೀಮಂತಿಗೆ ಮುಖ್ಯ ಅಲ್ಲ. ಬಹಳ ಒಳ್ಳೆ ಒಳ್ಳೆತನ ಗುಣ ಬೇಕು, ಶ್ರೀಮಂತಿಗೆ ಮುಖ್ಯ ಅಲ್ಲ. ಬಾಳ್ ಕೂಗ್ ಹೊಡ್ಯಾಕತ್ತಿದ್ರಿಪ್ಪ. ಈ ವೇದಿಕೆ ಮೇಲೆ ಇದ್ದದ್ದು ಈಗಾಗಲೇ ಎಲ್ಲರೂ ಅವ್ರನ್ನ ಹೆಸರು ಹೇಳ್ಯಾರು, ನಾಟಕದ ಹೆಸರಾಗೈತಿ. ಈ ಒಳ್ಳೆ ಮುಳ್ಳೆ ಈ ವೇದಿಕೆ ಮೇಲೆ ಹೆಸರು ತಗೊಳ್ಳೋದು ಬೇಡ, ಸುಮ್ಮನ್ ನಾಲ್ಕು ಮಾತು ಮಾತಾಡೋನು ಚಂದಾಗ. ಇದು ಎಲ್ಲ ವೇದಿಕೆ ಇಷ್ಟೆಲ್ಲ ಸಂಭ್ರಮ ಆಗ್ಬೇಕಾದ್ರೆ ಇದಕ್ಕೆ ಒಂದು ತಿಂಗಳ ಶ್ರಮ ಐತ್ರಿ. ಒಂದ್ ತಿಂಗಳದು ಹೆಂಗ ಒಂದ್ ತಿಂಗಳದಂದ್ರ ಮನ್ಯಾಗ ತಾಯಿ ತಂದೆಗೆ ಹೂ ಹೂ ಅನ್ಸ್ಕೋಬೇಕು ದಗದ, ಇದನ್ನು ಮಾಡ್ಬೇಕು ಒಂದ್ ತಿಂಗಳದನ ತಾಲೀಮ. ರೊಕ್ಕ ಕೇಳಿದ್ರೆ ಜಗಳಕ್ಕಾವ್, ಎಲ್ಲಿದೆಲ್ಲರ ರೊಕ್ಕ ವಸೂಲಿ ಮಾಡಿ ಅದನ್ನ ಸುದ್ದಿ ಮಾಡ್ಬೇಕ. ಇವು ಶ್ರಮ ಇವು ಯಾರಿಗೂ ಗೊತ್ತಿಲ್ರಿ. ಇವು ಮನ್ಯಾಗ ತಾಯಿ ತಂದೆಗೆ ದಗದಕ್ಕನು ಅಲ್ಲಿ ಓಕೆ ಆಗ್ಬೇಕು, ರಾತ್ರಿ ಇಲ್ಲಿ ಪ್ರಾಕ್ಟೀಸ್ ಮಾಡಕ್ ಓಕೆ ಆಗ್ಬೇಕ. ಇವು ಎಲ್ಲ ಅದರಿಂದ ಅಕ್ಕಂಗ್ಯರಿಗೆ ಹೇಳ್ತೀನಿ, ಸೋದ ಸೋದರಿಯರಿಗೆ ಇನ್ನ ಮಾಲಾ ಅರ್ಪಣೆ ಮಾಡಾಕತ್ಯಾರ, ಇನ್ನ ಮಾಲಾ ಅರ್ಪಣೆ ಮಾಡಾಕತ್ಯಾರ, ತಲೆ ಮನ್ಯಾಗ ನಿದ್ದೆ ಹಚ್ಚಬ್ಯಾಡ್ರಿ. ಇದನ್ನ ಕಲ್ತವ್ರು ನಿಮ್ಮ ತಮ್ಗಳು ಇರ್ಬೇಕು, ನಿಮ್ಮ ಅಣ್ಣಗಳು ಇರ್ಬೇಕು, ನಿಮ್ಮ ಸೋದರಗಳು ಇರ್ಬೇಕು, ಬ್ಯಾಡ ನಿಮ್ಮ ಹಳೆಂದರುಗಳು ಇರ್ಬೇಕು. ಇದನ್ನ ಇವತ್ತು ರಾತ್ರಿ ಕಳ್ಕೊಬ್ಯಾಡ್ರಿ. ಅವರು ಒಂದು ತಿಂಗಳ ದಿನ ಶ್ರಮ ಪಟ್ಟಾರ, ನೀವು ಬರೇ ಇನ್ನೊಂದು ನಾಲ್ಕ ತಾಸ ಈಗ ಬಾರ ಆಗಾಕ್ ಬಂದೈತಿ, ಮಾಲಾ ಅರ್ಪಣೆ ಮುಗ್ದೈತಿ, ಎಲ್ಲ ಆಗ್ಯದ, ಈಗ ಬರೇ ನಾಟಕ ಚಾಲು ಆಗ್ತೈತಿ. ಮನ್ಯಾಗ ಮಕ್ಕೊಂಡವ್ರು ನಿದ್ದೆ ಹಚ್ಬೇಡ್ರಿ, ಬಂದ್ ಈ ದ್ಯಾಮವ್ವ ತಾಯಿ ವೇದಿಕೆ ಮುಂದ ಕೂತು ಈ ನಾಟಕ ನೋಡ್ಬೇಕಾಗಿ ನನ್ನ ವಿನಂತಿ. ಸಾಕಲ್ಲ.
ಇವು ಎಲ್ಲ ನಡಿಬೇಕಾದ್ರೆ ಮಾರ್ಗದರ್ಶಕ ಇರ್ತದ್ರಿ. ಮಾರ್ಗದರ್ಶಕರು ಯಾರಪ್ಪ ಅಂದ್ರ ಶಂಕರ್ ಪೇಟಗರ್ ಆಗಿರ್ಬೋದು, ವಯಸ್ಸು ಸಣ್ಣದಿದ್ರು ಕುರಿ ಶೇಕು ಆಗಿರ್ಬೋದು, ಮತ್ತ ಡೊಳ್ಳಿನ ವಾಲ್ಗ ಮಾಡಿದ್ರಿ, ಅದು ಕಂಡಾಪಟ್ಟಿ ಹಾರ್ಡ್ ವರ್ಕ್ ರೀ, ಅದು ಸಾದಾ ಅಲ್ರಿ. ಅದು ಡೊಳ್ಳಿನ ವಾಲ್ಗಂದ್ರ ಸಾದಾ ವರ್ಕ್ ಅಲ್ರಿ ಅದು. ಬೇಕಾದ್ರೆ ಡೊಳ್ಳು ಕೊಳ್ಳಾಗ ಹಾಕೊಂಡ್ ನೋಡ್ರಿ ನೀವು, ಕೈ ಹೆಂಗಕ್ಕಾವು ಕಾಲ್ ಹೆಂಗಕ್ಕಾವು, ನೀವು ಮನೆಗೆ ಅದ್ ಹೋಗಕ್ಕಾಗಂಗಿಲ್ಲ ಅಂತ ವಾಲ್ಗ. ಸಣ್ಣ ಊರಲ್ರಿ ಇದು, ಬಿಸಿಲಾಗ ಅವ್ರಿಗೆ ಯಾರು ನೀರು ಕೊಡುದು ನೆನಪಿಲ್ಲ. ಇಲ್ಲಿ ಇಷ್ಟು ಜನ ಬಂದೈತಿ, ನೀರ್ನು ಕೊಟ್ಟಿಲ್ಲ. ಇವು ಎಲ್ಲ ಶ್ರಮ ಬಾಳ ಇರ್ತಾವ್ರಿ. ಇವನ್ ಯಾರು ಲೆಕ್ಕಿಲ್ಲ, ಇವ್ರು ಗುಡಿತನನ್ನು ಶ್ರಮ ಪಟ್ಟಾರ್ರಿ ಅವ್ರ. ಸತ್ಯ ಇಲ್ರಿ ಮಾತಿದು. ಡೊಳ್ಳಿನ ವಾಲ್ಗ ನಮ್ಮೂರವ್ರು ಇರ್ಬೋದು, ಮತ್ತ ಅಕ್ಕಪಕ್ಕದವ್ರು ಊರಾರು ಇರ್ಬೋದು, ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಅವ್ರಿಗೆ ನನ್ನ ಕೃತಜ್ಞತೆಗಳು. ಮತ್ತೆ ಇನ್ನೊಂದು ಹೇಳುದ್ರಿ, ದುಡ್ಡು ಸಂಗ್ರಹ ಮಾಡಿದ್ರಿ ಗೋಬಗೋಡಿ ಯಲ್ಲಪ್ಪ ಅವರು, ಮತ್ತ ಪೇಟ್ಗರ್ ಅವರು, ಮತ್ತ ಕುರಿ ರವಿ ಅವರು, ಇನ್ನು ಹಲವಾರು ಗಣ್ಯಮಾನ್ಗಳದಾರ. ಇವು ನಮ್ಗಿಂತ ಅವ್ರ ಶ್ರಮ ಹೆಚ್ಚ್ರಿ. ಎಲ್ಲ ಆ ಶ್ರಮ ಯಾರಿಗೂ ಕಾಣುದಿಲ್ಲ, ಇದ್ರ ಹಿಂದೆ ಶ್ರಮ ಬಾಳ ಇರ್ತೈತಿ. ಯಾರೋ ಇದಕ್ಕೆ ದುಡ್ಡು ಸಹಾಯ ಮಾಡಿದವ್ರದ್ದು ಇರ್ತದ, ಕಾಣುದು ನಾವು ಇಷ್ಟ ಕರೆ, ಇದ್ರ ಹಿಂದಿನ ಶ್ರಮ ಬಾಳ ಇರ್ತೈತಿ. ಅವು ಕಾಣ್ಲಾರ ಶಕ್ತಿ ಅವು. ಯಾರೋ ಎಷ್ಟೋ ರೇಷನ್ ಕೊಟ್ಟಿರ್ತಾರ, ರವಾ ಕೊಟ್ಟಿರ್ತಾರ, ಅದು ಒಟ್ಟು ಕಾಣಂಗಿಲ್ರಿ. ಇವು ಎಲ್ಲ ನಡಿಬೇಕಾದ್ರೆ ಇದ್ರೊಳಗೆ ಬಾಳ ಐತ್ರಿ ಕಸರತ್ತ. ನೀವು ಕೂಡ ಇಂಥ ಸಂದರ್ಭಕ್ಕ ಒಂದ್ ರವಾ ಆಗ್ಲಿ ಬೆಲ್ಲ ಆಗ್ಲಿ ನಿಮ್ಮದ್ ಮುಟ್ಬೇಕ್ರಿ. ಹೆಸರು ಮುಖ್ಯ ಅಲ್ರಿ. ನಿಮ್ಮ ನಿಮ್ಮ ನಿಮಗ್ ದೇವ್ರ ಕೊಟ್ಟ ಟೈಮ್ದಾಗ ನಿಮ್ಮ ಕೈಲೇನ ಒಂದ್ ನಾಲ್ಕು ತುತ್ತ ಜನ ಊಟ ಮಾಡ್ಬೇಕ್ರಿ, ಸಂತೋಷ ಪಡ್ಬೇಕ್ರಿ. ನಾವ್ ಅಕ್ಕಿ ಕೊಟ್ಟಿದ್ದೇವು, ನಮ್ಮ ಹೆಸರು ಹೇಳಿಲ್ಲ, ಹೆಸರು ಮುಖ್ಯ ಅಲ್ರಿ. ನೀವು ಶ್ರಮ ಪಟ್ಟಿದ್ದನ್ನ ನಿಮ್ಮ ಕೈಲೇ ಒಬ್ಬರಿಗೆ ಮುಟ್ಟಿಸ್ಬೇಕ್ರಿ. ಇಷ್ಟ ನೋಡ್ರಿ ನನ್ನ ಮಾತ. ಜೈ ಹಿಂದ್, ಜೈ ಕರ್ನಾಟಕ.
ನಾಟಕ ಕುರಿತು, ಜಾತ್ರೆ ಕುರಿತು ಅಚ್ಚುಕಟ್ಟಾಗಿ ಮಾತನಾಡಿದಂತ ಊರಿನ ಹಿರಿಯರಾದಂತಹ ಗುರುಪಾದಪ್ಪ ಅಂಜನೇಯ ಅವರಿಗೆ ಧನ್ಯವಾದಗಳು. ಈಗ ಈ ನಾಟಕದ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದಂತಹ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರಾದಂತಹ.